ANMR ನ್ಯೂಸ್ಗೆ ಸ್ವಾಗತ. ಕೋಲಾರ ಲೋಕಸಭೆಗೆ ಸ್ವತಂತ್ರ ಅಭ್ಯರ್ಥಿಯಾಗಿ ತಾಲೂಕಿನ ನಡಂಪಲ್ಲಿ ಗ್ರಾಮದ ವಕೀಲ ಸುಬ್ಬರಾಯಪ್ಪ ಪತ್ರ ಸಲ್ಲಿಕೆ. ಕೋಲಾರ ಲೋಕಸಭಾ ಚುನಾವಣೆಗೆ ಸ್ವತಂತ್ರ ಅಭ್ಯರ್ಥಿಯಾಗಿ ಚಿಂತಾಮಣಿ ತಾಲೂಕಿನ ಚಿಲ್ಕಲ್ನೇರ್ಪು ಹೋಬಳಿ ನಡಂಪಲ್ಲಿ ಗ್ರಾಮದ ವಕೀಲ ಸುಬ್ಬರಾಯಪ್ಪ ಇಂದು ನಾಮಪತ್ರವನ್ನು ಸಲ್ಲಿಸಿದರು. ತಾಲೂಕಿನ ನಡಂಪಲ್ಲಿ ಗ್ರಾಮದ ನಡಿಪಿ ಚಿಕ್ಕ ವೆಂಕಟೇಶಪ್ಪನವರ ಮಗನಾದ ಸುಬ್ಬರಾಯಪ್ಪ ಹಾಲಿ ಬೆಂಗಳೂರಿನಲ್ಲಿ ವಾಸವಾಗಿದ್ದು ವಕೀಲರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅವರು ಇಂದು ತಮ್ಮ ಬೆಂಬಲಿಗರ ಜೊತೆ ಆಗಮಿಸಿ ಕೋಲಾರ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಲೋಕಸಭಾ ಚುನಾವಣೆಗೆ ಸ್ವತಂತ್ರ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದರು. ನಾಮಪತ್ರ ಸಲ್ಲಿಸಿದ ಸಂದರ್ಭದಲ್ಲಿ ಹಲವಾರು ವಕೀಲರು, ಮುಖಂಡರು, ಕುಟುಂಬದವರು ಮತ್ತು ಗ್ರಾಮಸ್ಥರು ಹಾಜರಿದ್ದರು. ANMR ನ್ಯೂಸ್ಗಾಗಿ CA Ramesh, Chintamani.
Kolar ಮೀಸಲು ಕ್ಷೇತ್ರದ ಸ್ವತಂತ್ರ ಅಭ್ಯರ್ಥಿಯಾದ ಎನ್.ಸಿ. ಸುಬ್ಬರಾಯಪ್ಪರವರಿಗೆ, ಕೋಲಾರ ಮೀಸಲು ಕ್ಷೇತ್ರದ ಸ್ವತಂತ್ರ ಅಭ್ಯರ್ಥಿಯಾದ ಎನ್.ಸಿ. ಸುಬ್ಬರಾಯಪ್ಪರವರಿಗೆ.
ಲೋಕಸಭಾ ಚುನಾವಣೆ 2019 ಕೋಲಾರ ಮೀಸಲು ಕ್ಷೇತ್ರದ ಸ್ವತಂತ್ರ ಅಭ್ಯರ್ಥಿ ಎನ್.ಸಿ. ಸುಬ್ಬರಾಯಪ್ಪಾದ ನಾನು ಎಲ್ಲ ಕೋರ್ಟ್ಗಳಲ್ಲಿಯೂ ಸತತವಾಗಿ ಜನರಿಗೆ ಉಚಿತ ಕಾನೂನು ಸಲಹೆ ಮತ್ತು ಸೇವೆಗಳನ್ನು ಮಾಡಿರುತ್ತೇನೆ. ಈಗ 2019 ಲೋಕಸಭಾ ಚುನಾವಣೆಗೆ ಕೋಲಾರ ಮೀಸಲು ಕ್ಷೇತ್ರಕ್ಕೆ ಸ್ವತಂತ್ರ ಅಭ್ಯರ್ಥಿಯಾಗಿ ಈಗಾಗಲೇ ನಾಮಪತ್ರ ಸಲ್ಲಿಸಿರುತ್ತೇನೆ ಮತ್ತು ನಿಮ್ಮ ಸೇವೆಯನ್ನು ನಿರಂತರವಾಗಿ ಅಭಿವೃದ್ಧಿ ಕಡೆಗೆ ಮುನ್ನಡೆಯಲು ಮುಂದಾಗಿದ್ದೇನೆ. ಆದ್ದರಿಂದ ನಮ್ಮ ಕ್ಷೇತ್ರದ ಮತದಾರರು ಪ್ರಭುಗಳು ತಮ್ಮ ಅಮೂಲ್ಯವಾದ ಮತವನ್ನು ನಮ್ಮ ಹೆಮ್ಮೆಯ ಕೋಲಾರ ಲೋಕಸಭಾ ಮೀಸಲು ಕ್ಷೇತ್ರದಿಂದ ಅಭಿವೃದ್ಧಿ ಮತ್ತು ರೈತರ ಅಭಿವೃದ್ಧಿ ಬಯಸಿ ಬಂದಿರುವ ನಿಮ್ಮ ನಿಷ್ಠಾವಂತ ಕಾರ್ಯಕರ್ತ ನಾವು ಎನ್.ಸಿ. ಸುಬ್ಬರಾಯಪ್ಪಾದ ನನಗೆ ಹೆಚ್ಚು ಮತಗಳಿಂದ ಜಯಶೀಲರನ್ನಾಗಿ ಮಾಡಿ ತಮ್ಮ ಸ್ವತಂತ್ರ ಅಭಿವೃದ್ಧಿ ಕಡೆಗೆ ಮುನ್ನಡೆಸಲು ಮತ್ತು ಲೋಕಸಭೆಗೆ ಹೋಗಲು ಅವಕಾಶ ಮಾಡಿಕೊಡಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ.
ಎನ್.ಸಿ. ಸುಬ್ಬರಾಯಪ್ಪರವರಿಗೆ, ಲೋಕಸಭೆ ಅಭ್ಯರ್ಥಿ ಸ್ವತಂತ್ರ ಅಭ್ಯರ್ಥಿ ಎನ್.ಸಿ. ಸುಬ್ಬರಾಯಪ್ಪರವರಿಗೆ.
ನಮ್ಮ ಎನ್.ಸಿ. ಸುಬ್ರಾಯಪ್ಪನವರಿಗೆ, ನಮ್ಮ ನಿಮ್ಮ ಎಲ್ಲ ಜನಮೆಚ್ಚಿನ ನಾಯಕ ಎನ್.ಸಿ. ಸುಬ್ರಾಯಪ್ಪನವರಿಗೆ, ಎನ್.ಸಿ. ಸುಬ್ರಾಯಪ್ಪನವರಿಗೆ, ಎನ್.ಸಿ. ಸುಬ್ರಾಯಪ್ಪನವರಿಗೆ.